ನೋಡಿ, ಅದರಲ್ಲಿ 100ಕ್ಕೂ ಹೆಚ್ಚು ಜನ ನಮ್ಮ ಭಾರತೀಯರಿದ್ರು, ಪ್ರಮುಖವಾಗಿ ನಮ್ಮ ಕನ್ನಡಿಗರು ಕೂಡ ಅದರಲ್ಲಿ ಇದ್ರು ಅನ್ನುವಂತಹ ವಿಚಾರ. ಅದರಲ್ಲಿ ನಿನ್ನೆ ವಿಮಾನ ದುರಂತ ಆಯ್ತಲ್ಲ, ಅದರಲ್ಲಿ ಮೃತಪಟ್ಟವರ ಪೈಕಿ ನಮ್ಮ ಬೆಳಗಾವಿ ಮೂಲದವರು ಕೂಡ ಇದ್ರು. ಅಂದ್ರೆ ಪ್ರತೀಕ್ ಜೋಶಿ ಅವರ ಪತ್ನಿ ಜೊತೆಗೆ ಅವರ ಮೂವರು ಮಕ್ಕಳು ಕೂಡ ಇದರಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯ ಸಿಗ್ತಾ ಇದೆ. ಇದೇ ವಿಮಾನದಲ್ಲಿ ಅವರು ಕೂಡ ಪ್ರಯಾಣ ಬೆಳೆಸಿದ್ರು. ಬಟ್ ಈ ದುರಂತದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ ಅನ್ನುವಂತಹ ವಿಚಾರ. ಕಳೆದ 6 ವರ್ಷಗಳಿಂದಲೂ ಕೂಡ ಅವರು ಲಂಡನ್ನಲ್ಲಿ ವಾಸ ಮಾಡ್ತಾ ಇದ್ರಂತೆ. ಭಾರತದಲ್ಲೇ ಉಳಿದುಕೊಂಡಿದ್ರು. ತಮ್ಮ ಪತ್ನಿ ಮತ್ತು ಮೂವರು ಮಕ್ಕಳು, ಚಿಕ್ಕ ಮಕ್ಕಳು ವಿದೇಶದಲ್ಲಿ ಉತ್ತಮ ಭವಿಷ್ಯ ರೂಪಿಸುವಲ್ಲಿ ಅವ್ರನ್ನ ಕಳಿಸ್ಕೊಟ್ಟಿದ್ರು ಅನ್ನುವಂಥ ವಿಚಾರ. ಕನಸು ಕೂಡ ಇತ್ತಂತೆ ಅವರಿಗೆ. ವರ್ಷಗಳ ಯೋಜನೆ, ಕಾಗದ ಪತ್ರಗಳು ಮತ್ತು ತಾಳ್ಮೆಯ ನಂತರ ಆ ಕನಸು ಅಂತಿಮವಾಗಿ ನನಸಾಗಿತ್ತಂತೆ. ಕೇವಲ 2 ದಿನಗಳ ಹಿಂದೆ ಅವರ ಪತ್ನಿ ವೈದ್ಯಕೀಯ ವೃತ್ತಿಪರರೂ ಆಗಿದ್ದ ಡಾಕ್ಟರ್ ಕೋಮಿ ವ್ಯಾಸ್ ಭಾರತದಲ್ಲಿನ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ರಂತೆ. ಬಟ್ ಲಗೇಜ್ ಪ್ಯಾಕ್ ಮಾಡಿಕೊಂಡು ಅತಿ ದೊಡ್ಡ ಕನಸು ಹೊತ್ತಿ ಸಾಕ್ತಾ ಇದ್ದಂತಹ ಈ ಇಡೀ ಕುಟುಂಬ ವಿಮಾನ ದುರಂತದಲ್ಲಿ ಅಂತ್ಯ ಕಂಡಿದೆ ಅನ್ನೋದು ವಿಪರ್ಯಾಸದ ಸಂಗತಿ.